ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಈಶ್ವರಮಂಗಲ ಪೇಟೆಯಲ್ಲಿನ ಪಡುವನ್ನೂರು ಮತ್ತು ನೆಟ್ಟಣಿಗೆ ಗ್ರಾಮಗಳ ಗಡಿ ಪ್ರದೇಶದಲ್ಲಿ ಹನುಮಗಿರಿ ಎಂದು ಕರೆಯಲ್ಪಡುವ ಶ್ರೀ ಪಂಚಮುಖಿ ಆಂಜನೇಯ ಕ್ಷೇತ್ರವಿದೆ. ಈ ಕ್ಷೇತ್ರದ ವಿಶೇಷತೆಗಳ ಬಗ್ಗೆ ತಿಳ್ಕೊಂಡು ಬರೋಣ. ಧರ್ಮಶ್ರೀ ಪ್ರತಿಷ್ಠಾನ ರಿಜಿಸ್ಟರ್ ಈಶ್ವರಮಂಗಲ ಸೇವಾ ಸಂಸ್ಥೆಯವರಿಂದ ವಿಶ್ವದ ಅತಿ ಎತ್ತರದ ಶ್ರೀ ಪಂಚಮುಖಿ ಆಂಜನೇಯನ ವಿಗ್ರಹವು ಪ್ರತಿಷ್ಠಾಪನೆಯಾಗಿದೆ. ಆಂಜನೇಯ ವಿಗ್ರಹವು 11 ಅಡಿ ಎತ್ತರವಿದ್ದು ಕಾರ್ಕಳದ ಕೃಷ್ಣಶಿಲೆಯಿಂದ ರೂಪುಗೊಂಡ ಏಕಶಿಲಾ ವಿಗ್ರಹವಾಗಿದೆ. ದಕ್ಷಿಣಕ್ಕೆ ನರಸಿಂಹ, ಉತ್ತರಕ್ಕೆ ವರಾಹ, ಊರ್ಧ್ವಮುಖಕ್ಕೆ ಹಯಗ್ರೀವ, ಪಶ್ಚಿಮಕ್ಕೆ ಗರುಡ ಇರುವ ಪಂಚಮುಖಿ ಆಂಜನೇಯ ವಿಗ್ರಹವು ಶನಿದೋಷ ನಿವಾರಣೆಗೆ ಪ್ರಸಿದ್ಧಿಯನ್ನ ಪಡೆದಿದೆ. ಇಲ್ಲಿ ದೇವರಿಗೆ ಗರ್ಭಗುಡಿ ಇಲ್ಲವಾದರೂ ಬೆಳಿಗ್ಗೆಯಿಂದ ಸಂಜೆ ತನಕ ಪೂಜೆ ಪುನಸ್ಕಾರಗಳು ನಡೆಯುತ್ತಲೇ ಇರುವುದು ಇಲ್ಲಿಯ ವಿಶೇಷತೆ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀ ಪಂಚಮುಖಿ ಆಂಜನೇಯ ಕ್ಷೇತ್ರ ಹನುಮಗಿರಿ. ಇಲ್ಲಿ ಪಂಚಮುಖಿ ಆಂಜನೇಯನನ್ನು ಪ್ರತಿಷ್ಠಾಪನೆ ಮಾಡಿ 13 ವರ್ಷ ಕಳೆದಿದೆ. 12 ಅಡಿ ಎತ್ತರದ ಏಕಶಿಲೆಯಲ್ಲಿ ಮಾಡಿರುವಂಥ ಕೃಷ್ಣಶಿಲಾ ಪಂಚಮುಖಿ ಆಂಜನೇಯನ ವಿಗ್ರಹ. ಪಂಚಮುಖಿ ಆಂಜನೇಯ ಅಂತಂದರೆ 5 ಮುಖಗಳಿರುವಂಥದ್ದು. ಮಧ್ಯದಲ್ಲಿ ಪೂರ್ವಾಭಿಮುಖವಾಗಿ ಆಂಜನೇಯ, ದಕ್ಷಿಣಾಭಿಮುಖವಾಗಿ ನರಸಿಂಹ, ಪಶ್ಚಿಮಾಭಿಮುಖವಾಗಿ ಗರುಡ, ಉತ್ತರಾಭಿಮುಖವಾಗಿ ವರಾಹ, ಹಾಗೆ ಊರ್ಧ್ವಮುಖವಾಗಿ ಹಯಗ್ರೀವ. 5 ಮುಖಗಳಿರುವಂಥದ್ದು. 5 ಬೇರೆ ಬೇರೆ ಶಕ್ತಿಗಳನ್ನು ಹೊಂದಿದ್ದು 5 ದಿಕ್ಕಿನಿಂದ 5 ಮುಖಗಳ ದರ್ಶನ ಮಾಡುವುದರಿಂದ 5 ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಿದರೆ ಯಾವ ಫಲ, ಅದೊಂದು ಪಂಚಮುಖಿ ಆಂಜನೇಯ ದರ್ಶನದಿಂದ ಸಿಗುವಂಥದ್ದು. ಈ ಕ್ಷೇತ್ರದಲ್ಲಿ ಶನಿದೋಷ ನಿವಾರಣೆಗೆ ವಿಶೇಷ ಕಾರಣಿಕ ಕ್ಷೇತ್ರವಾಗಿದ್ದು ಹೆಚ್ಚಿನದಾದಂಥ ಸಂಖ್ಯೆಯಲ್ಲಿ ಭಕ್ತರು ಬಂದು ಶನಿದೋಷ ನಿವಾರಣೆಗಾಗಿ ದೇವರಲ್ಲಿ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿ ಹೋಗ್ತಾರೆ. ಇನ್ನು ಕ್ಷೇತ್ರದ ಇತಿಹಾಸ ಅಂದರೆ ಈ ಕ್ಷೇತ್ರದಲ್ಲಿ ಮೊದಲು ಖಾಲಿ ಬೆಟ್ಟ ಇರುವಂತಹ ಜಾಗ. ಈ ಸ್ಥಳದಲ್ಲಿ ಹಿರಿಯರಿಗೆ ಏನೋ ಒಂದು ಶಕ್ತಿ ಕಂಡು ಬಂದು ಮತ್ತೆ ಜ್ಯೋತಿಷ್ಯರ ಪ್ರಶ್ನಾ ಚಿಂತನೆಯನ್ನು ನಡೆಸಿ ಮತ್ತೆ ಪ್ರತಿಷ್ಠಾಪನೆಯನ್ನು ಮಾಡಿರುವಂಥದ್ದು. ಕಾರಣ ಏನು ಅಂತ ಕೇಳಿದರೆ, ಆಂಜನೇಯ ರಾಮಾಯಣ ಕಾಲದಲ್ಲಿ ಸಂಜೀವಿನಿ ಪರ್ವತವನ್ನು ಹೊತ್ತು ಹೋಗಬೇಕಿದ್ರೆ ಅದರ ಸಂಜೀವಿನಿ ಪರ್ವತದ ಕೆಲವು ತುಣುಕು ಮಣ್ಣುಗಳು ಈ ಸ್ಥಳದಲ್ಲಿ ಬಿದ್ದಿದ್ದರಿಂದ ಈ ಸ್ಥಳಕ್ಕೆ ಆ ಶಕ್ತಿ ಬಂದಿರುವಂಥದ್ದು ಪ್ರತೀತಿ ಇರುವಂಥದ್ದು.
ಈ ಸ್ಥಳದಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನವನ್ನು ಬಿಟ್ಟು ಎದುರುಗಡೆಯಲ್ಲಿ ರಾಮಾಯಣದ ಕುರಿತಾಗಿ ಥೀಮ್ ಪಾರ್ಕನ್ನು ಮಾಡಿದ್ದಾರೆ. ದೇವಸ್ಥಾನದ ಹಿಂದುಗಡೆಯಲ್ಲಿ ಆಂಜನೇಯ ಮಾನಸೋದ್ಯಾನ ಅಂಥೇಳಿ ಆಂಜನೇಯನ ಜೀವನದ ಕುರಿತಾಗಿರುವಂತಹ ಥೀಮ್ ಪಾರ್ಕನ್ನು ಮಾಡಿದ್ದಾರೆ. ಅದರ ಹಿಂದುಗಡೆಯಲ್ಲಿ ಹೋದಾಗೆ ಕೋದಂಡರಾಮ ದೇವಸ್ಥಾನ ಇದೆ, ಬಾಲಗಣಪತಿ ದೇವರು ಇದ್ದಾರೆ. ಹಾಗೆ ಅಮರಗಿರಿ ಅಂಥೇಳಿ ಭಾರತ ಮಾತಾ ಮಂದಿರವನ್ನು ಸಹ ಮಾಡಿದ್ದಾರೆ. ದೇವಸ್ಥಾನದ ಹಿಂದುಗಡೆಯಲ್ಲಿ ಹಲವಾರು ಔಷಧಿ ವನಗಳನ್ನು ಕಾಣಬಹುದು ನಾವು.